ಮೊದಲು ನನ್ನನ್ನು ಯಾರು ಭೇಟಿ ಮಾಡಿದ್ದು ಅನ್ನೋದಕ್ಕೆ ಫಸ್ಟ್ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ನಾನೀಗ ಅಲ್ಲಿ.
ಸರ್ ಕೊಡ್ತೀನಿ ನೋಡಿ ಶಿವರಾಮೇಗೌಡರು ಸರ್.
ಕೊಡಿ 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 ಕೊಡಿ.
ಒಂದು ಸೆಕೆಂಡ್ ಸ್ಟಾಪ್ ಮಾಡು. ನೋಡಿ, ನನಗೆ ನಿಮಗೆ ಎಕ್ಸ್ಪ್ರೆಷನ್ ಕೊಡ್ತೀನಿ ಅಲ್ಲಿ ಸರ್, ಕೊಡ್ತೀನಿ ನೋಡಿ ಅಂತ ಹೇಳ್ತಾರೆ ಒಂದು ಪಿ ಎ. ಇದಾದ ನಂತರ ಎಲ್ ಆರ್ ಶಿವರಾಮೇಗೌಡ ಮಾತಾಡ್ತಾರೆ. ಎಲ್ ಆರ್ ಶಿವರಾಮೇಗೌಡ ಮಾತನಾಡಿ dk shivakumar ಕೈಲಿ ಫೋನ್ ಕೊಡ್ತಾರೆ. ಆನ್ ಮಾಡಿ.
ಗೌಡ್ರೆ.
ಅಣ್ಣ ನಮಸ್ಕಾರ ಅಣ್ಣ.
ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು?
ಅಣ್ಣ ಮನೆ ಏನಂದ್ರು ಹೆಬ್ಬಾಳದ ಮನೆ ಇದೆ ಅಣ್ಣ.
ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ?
ನಾನು ವಾಸದ ಪಿಸ್ಟೆ ಟ್ರಾನ್ಸ್ಮಿಟಿ ಅಣ್ಣ. ಇಲ್ಲಿ ಬೊಮ್ಮೆ ಬೊಮ್ಮೆನಹಳ್ಳಿ ಅಂತಂತೇಳಿ ಹೊಸಕೋಟೆ ಹತ್ರ ಬರ್ತದೆ ಅಣ್ಣ.
ಹಾ, ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಹೌದಣ್ಣ. ಅಲ್ಲಿ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ, ಒಂದೂವರೆ ಗಂಟೆ ಅಂತೂ ಆಗೇ ಆಗುತ್ತೆ ಅಣ್ಣ.
ಎರಡು ಒಂದೂವರೆ ಗಂಟೆ ಆಯ್ತು. ನೀನ್ ಅಷ್ಟು ದೂರ ಹೋಗಿ ಉಳ್ಕೋತಾರ ಬೆಂಗಳೂರು ಇಲ್ಲಾರವ?
ಇನ್ನೇನ್ ಮಾಡ್ತೀವಿ ಅಣ್ಣ, ಸ್ವಲ್ಪ ಸಿಟಿ ಬೇಡ ಊಟ ಕಟ್ಸ್ಬೋಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ತಗೊಂಡೆ.
ಇಲ್ಲಿ ಡಿ ಕೆ ಸಾಹೇಬ್ರಿಗೆ ಕೊಡ್ತೀನಿ.
ಕೊಡಿ ಅಣ್ಣ, ಕೊಡಿ.
ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ.
ಅಣ್ಣ, ಈಗ
ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು. ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಈಗಾಗಲೇ ಸುಮಾರು ಕೊಡಿ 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 ಅಣ್ಣ.
ಆ, ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ ಅಣ್ಣ?
ಇದು dk shivakumar ಕನ್ಫರ್ಮ್ ಆಯ್ತಲ್ಲ? ಯಾಕೆ ನಾನು ನಿಮಗೆ ಫುಲ್ ಕಂಟೆಂಟ್ಸ್ ಕೊಡ್ತಾ ಇಲ್ಲ ಅಲ್ಲಿ ಲಾಸ್ಟಲ್ಲಿ.
ಸಾಹೇಬ್ರೆ, ನೀವು ಪ್ಲೇ ಮಾಡಿ ಯಾಕೆ?
ಅಲ್ಲ, ಆ ಮಾಡ್ತೀವಿ ಅಲ್ಲಿ, ಫೈನಲ್ ಮಾಡ್ತೀವಿ, ಸ್ವಲ್ಪ ಮಾಡ್ತೀವಿ, ಸ್ವಲ್ಪ ಫೈನಲ್ ಮಾಡ್ತೀವಿ.
ಅಲ್ಲ ರೀ, ನೀವು ಅರ್ಧಂಬರ್ಧ ಪ್ಲೇ ಮಾಡ್ಬಿಟ್ರೆ ಬರೀ ನಾಲ್ಕು ಸೆಕೆಂಡ್ ಮಾಡಿ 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 ಮಾಡಿ.
ಇದು ಇದು ಕಂಟೆಂಟ್ಸ್ ಮಾಡೋದು, ಅದು ಹೆಂಗೆ ಕರ್ಕೊಬಂದ ನಾವಲ್ಲಿ, ನಾವೇನು ಅವ್ರ ಪಾತ್ರ ಅನ್ನೋದು ಆನ್ ಮಾಡೋದು, ಪ್ಲೇ ಮಾಡೋದು.
ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ ಅವರಲ್ಲಿ, ಅವರು ಬಿಗಿ ಇಲ್ಲ ಅಣ್ಣ.
ಕೇಳಿಸ್ಕೊಳ್ಳಿ ಸರ್,
ಅವರು ಅವರ ಅವರ ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ ಅವರಲ್ಲಿ, ಅವರು ಬಿಗಿ ಇಲ್ಲ ಅಣ್ಣ. ಅವರು ಅವರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್. ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊ ಬಂದು ಧೈರ್ಯವಾಗಿ ಹೇಳ್ತಿದೀವಲ್ಲ.
ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ ಅವರಲ್ಲಿ, ಅವರು ಬಿಗಿ ಇಲ್ಲ ಅಣ್ಣ.
ಸಾಕ ನಿಮಗೆ? ಒಂದು ಸ್ಟಾಪ್ ಅದು.
ಅವರು.
ಕೇಳಿಸ್ಕೊಂಡ್ರಲ್ಲ ಯಾರು ಮಾಡ್ತಾವ್ರೆ ಅಂತೇಳಿ.
ರೇ ಸಾಹೇಬ್ರೆ, ಬಿಡ್ರಿ ನೀವು.
ಸರ್ ಒಂದು ನಿಮಿಷ, ನಿಮಗೆ ಬೇಕಾಗಿರೋದು ಯಾರು ಅಂತಂದರೆ ಇದರಲ್ಲಿ ಪಾತ್ರಧಾರಿ ಯಾರು, ಏನು ಮಾಡ್ತಾವ್ರೆ ಇದರಲ್ಲಿ.
ಅಲ್ಲ ರೀ, ನೀವು ನೋಡಿ, ನೀವು ಅಡ್ವೊಕೇಟ್ ಅವರು, ನೀವು ಅಡ್ವೊಕೇಟ್ ಅವರು, ಅಡ್ವೊ ನೀವು ಕೇಳ್ಕೊಳ್ಳಿ ದೇವರಾಜೇಗೌಡ್ರೆ, ಕೇಳ್ಕೊಳ್ಳಿ ಇಲ್ಲಿ.
ನಾವು ಕೊಡ ಇಲ್ಲಿ ಕೇಳ್ರಿ, ನಾವು ಇದು ಎಂಕ್ವೈರಿ ನಡೀತಿರೋದ್ರಿಂದ ಸರ್ ನಿಮಗೆ ಸಂತೋಷ ಹೇಳಿ ಕೇಳಿ. ಇಲ್ಲಿ ನಾವು ನಾವು ಸಬ್ಜೆಕ್ಟ್ ಅಷ್ಟೇ ಕೊಡೋದು, ಇದರಲ್ಲಿ ಪಾತ್ರ ಯಾರ್ದು ಅಂತ ಅಷ್ಟೇ ಬೇಕಾಗಿರೋದು ನಿಮಗೆ ಅಲ್ಲಿ.
ದೇವರಾಜೇಗೌಡ್ರೆ, ಕೇಳ್ಕೊಳ್ಳಿ ಒಂದ್ ನಿಮಿಷ. ದೇವರಾಜೇಗೌಡ್ರೆ, ಅದಲ್ಲ, ನೀವು ಅರ್ಧಂಬರ್ಧ ನೀವು ರೀ, ನೀವು ಅಡ್ವೊಕೇಟ್, ನೀವು ಕೇಳ್ಕೊಳ್ಳಿ, ಒಂದ್ ಚೂರು ಪ್ರಶ್ನೆ ಕೇಳ್ಕೊಳ್ಳಿ.
ಅದಲ್ಲ, ನಾವು ನಿಮಗೆ ಹಾಂ ಹೇಳಿ, ಹಾಂ ಹಾಂ ಹೇಳಿ.
ನೀವು ಅಡ್ವೊಕೇಟ್ ಅವರು ಫಸ್ಟ್, ಸೆಕೆಂಡ್ ಬಿಜೆಪಿ ಲೀಡರ್ ಅವರು ನೀವು. ನೀವು ಅಲಿಗೇಷನ್ ಮಾಡ್ತಿರೋದು ಕಾಂಗ್ರೆಸ್ ಗವರ್ನಮೆಂಟ್ ಮೇಲೆ, ಕಾಂಗ್ರೆಸ್ ಡಿ ಸಿ ಎಂ ಮೇಲೆ, ಕಾಂಗ್ರೆಸ್ ಸರ್ಕಾರದ ಮೇಲೆ.
ಎಸ್, ಹೌದು,
Then you are playing half of the audio. ಯಾರಾದ್ರೂ ಅರ್ಧಂಬರ್ಧ ಬಿಟ್ಕೊಟ್ಬಿಟ್ರೆ ನೀವು ಹೇಳ್ತೀರಾ?
ನಾವು ಅಷ್ಟೇ ಮಾಡೋದು, ನಾವು ಅಷ್ಟೇ ಮಾಡೋದು. ನಾವಿದು ಸಿ ಬಿ I ಕೊಡ್ಬೇಕಿತ್ತು, ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ.
ಸಿ ಬಿ I ನೀವು ಪ್ರಪೋಸ್ ಮಾಡ್ತಿದ್ದೀರಾ?
ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ಎಸ್ ನಾವು ಕೊಡ್ತೀವಿ ನಾವಲ್ಲಿ. ಅಲ್ಲ, ಯಾವುದೇ ಕಾರಣಕ್ಕೂ ಫುಲ್ ನಾವು ಯಾವ ಇಲ್ಲಿ ಯಾವುದೇ ಕಾರಣಕ್ಕೂ, ಯಾಕೆಂದ್ರೆ ನಮಗೆ ಕಂಟೆಂಟ್ಸ್ ವೆರಿ ಇಂಪಾರ್ಟೆಂಟ್ ನಮಗೆ ಅಲ್ಲಿ. ನೀವು ನಮ್ಮ ಸರ್, ನೀವು ನಂಬಬೇಕನ್ನೋದನ್ನ ಈಗ ತನಿಖೆ ಹೊರಡ ಬರ್ತದೆ ನಾವಲ್ಲಿ, ನಾವು ಕೊಡ್ತಾ ಇದ್ದೀವಿ ನಮಗೆ. ನಮಗೆ dk shivakumar ಪಾತ್ರ ಏನು ಅಲ್ಲಲ್ಲ. ಹಾಂ ಸರ್, ಅವ್ರಿಗೆ ಸರ್ ನೀವು ಕೆಲಸ ಇದೆಯಾ ಇಲ್ಲ ಪ್ರಶ್ನೆ ಅಂತ ಅಲ್ಲ ಅಲ್ಲಿ. ಇಲ್ಲಿ ಒಂದು ಸೆಕೆಂಡ್ ಹೇಳ್ತೀನಿ ಇಲ್ಲಿ.
ನೀವು ಮನ್ಸಿಗೆ ಬಂದಂಗೆ ಪ್ಲೇ ಮಾಡ್ಬಿಟ್ಟು, ನೀವು ಅರ್ಧಂಬರ್ಧ ಪ್ಲೇ ಮಾಡ್ಬಿಟ್ಟು ನಾವು ಸಿ ಬಿ I ಕೊಡೋದಾದ್ರೆ ನೀವು ಯಾಕಂದ್ರೆ ಬಂದ್ರಿ
ಸರ್ ಈಗ ವಿಚಾರ ಈ ಸುಮ್ಮನೆ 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 ಹೇಳ್ತೀನಿ, ಸುಮ್ಮನೆ ಸುಮ್ಮನೆ.
ನೀವು ಅಲಿಗೇಷನ್ ಮಾಡ್ತಿರೋದು
ನೀವು ಇದನ್ನ ಹತ್ತು ಸಲ ತಗೊಳ್ಳಿ ಬೇಕಾರೆ, ಇದನ್ನ ಹತ್ತು ಸಲ ಕೇಳಿಸ್ಕೊಳ್ಳಿ. ನಿಮಗೆ dk shivakumar ಇದ್ದಾರೆ ಇಲ್ಲ ಅಂತ ಬೇಕಾಯ್ತು ಅಷ್ಟೇ ನಿಮಗೆ. ಅಲ್ಲಿ ಅವ್ರಿಗೆ ಏನು ಮಾತಾಡಿದ್ರೆ ನಾವು ಕೊಡ್ತೀವಿ ನಿಮಗೆ ಅಲ್ಲಿ ಅವ್ರಿಗೆ. ಅಲ್ಲಿ ನಿಮಗೆ ಬೇಕಾಗಿದ್ದು ಒಂದು ನಿಮಿಷ ಸರ್.
ನೀವು ನೀವೇನ್ ಮಾತಾಡಿದ್ರೆ
ಇಲ್ಲಿ pendrive ಪಾತ್ರದಲ್ಲಿ ದೇವರಾಜೇಗೌಡರನ್ನ ಅಕ್ಯೂಸ್ ಮಾಡಕ್ಕೆ ಕೊಟ್ಟಿದ್ರಲ್ಲ ಅಲ್ಲಿ ನನ್ನ ಪಾತ್ರ ನನ್ನ ಸ್ವಲ್ಪ ಸರ್ ಒಂದು ನಿಮಿಷ ನಾವು ಹೇಳಕ್ ಸರ್ ನಾವು ಹೇಳಕ್ಕೆ ಯಾವುದಲ್ಲಿ ನನಗೆ ಎಸ್ ಐ ಟಿ ಅವ್ರು ಕರೆದಿದ್ದಾರೆ ಈಗ.
ಅದ್ ನೀವು ಅಲ್ಲ ರೀ, ಅದ್ ನೀವು ಅಕ್ಯೂಸ್ಡ್ ಅಂತ ನಿಮಗೆ ಯಾರು ಹೇಳಿದಾರ? ನಿಮ್ಮ ಅಕ್ಯೂಸ್ಡ್ ಅಂತ ಹೇಳಿದಾರ ನಿಮಗೆ? ಹಾ, ನೀವ್ ಹೇಳಿದ್ರಿ ಸಾಕ್ಷಿದಾರನ ನಾವು ಹೋಗಿದ್ದೀವಿ ಅಂತ ಹೇಳಿದ್ರಿ.
ಒಂದು ಸೆಕೆಂಡ್ ಸಾಕ್ಷಿದಾರ ಹೋಗಿದ್ದೇನೆ ಅಲ್ಲಿ ಎಸ್ I T.
ಮತ್ತೆ ನೀವೀಗ Allegation ಮಾಡ್ತಿರೋದು ಯಾರ ಮೇಲೆ?
ಸರ್ ಒಂದು ನಿಮಿಷ, ನಾನು ಹೇಳೋದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಇದರಲ್ಲಿ ನಿಮ್ಗೆ ಅರ್ಥ ಆಗ್ತದೆ ಗೊತ್ತಲ್ಲಿ dk shivakumar ಪಾತ್ರ ಇದೆಯಾ ಇಲ್ವಾ ಅಷ್ಟೇ ಬೇಕಾ ನಿಮಗೆ ಅಲ್ಲಿ.
ರೀ, ನಮಗೆ ಚೆನ್ನಾಗಿ ಅರ್ಥ ಆಗ್ತಿದೆ Devarajegowda, ನೀವು ಮಿಸ್ಗೈಡ್ ಮಾಡ್ತೀರಿ ನಮ್ಮನ್ನ.
ನಿಮಗೆ ನಿಮಗೆ ಬೇಕಾ you want only D K Shivakumar
sir sir ನೀವು ಸರ್ ಸರ್ ಈಗ sir audio audio sir
sir ನಾವು ಸಂಪೂರ್ಣವಾಗಿ ತನಿಖೆ ಇದು ಮಾಡ್ಬೇಕು ನಾವಲ್ಲಿ. ನಾವು ಇಲ್ಲಿ ಕೇಳಿ.
sir ಈಗ ನೀವು ಅರ್ಧ ಸರ್ ನೀವು ಅರ್ಧ ವಿಡಿಯೋ ಪ್ಲೇ ಮಾಡಿದ್ರಲ್ವಾ, ಈಗ ನೀವು ಏನ್ ಹೇಳಕ್ ಬಯಸ್ತಿದ್ದೀರ ಅಂತ?
ಹಾಂ ಹಾಂ
ಹೇಳಿ, ನೀವ್ ಹೇಳಿ.
ಸರ್ ಒಂದು ನಿಮಿಷ ಒಂದು ನಿಮಿಷ ನಾನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅದು ಹೌದಲ್ವಾ? ಆಯ್ತಲ್ಲ ನಿಮ್ಗೆ
devarajegowda ನೀವು ಆಡಿಯೋ ಪ್ಲೇ ಮಾಡಿದ್ರೆ ಕಂಟಿನ್ಯೂ ಮಾಡಿ.
ಯಾವುದು ಯಾವುದು?
ನೀವು ಅರ್ಧಂಬರ್ಧ ಹೇಳಿಕೆ.